ವೀಕ್ಷಕರೇ, ನೀವು ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳನ್ನು ಪಡೀತಾ ಇದ್ದೀರಾ ಅಂತಂದರೆ, ಸೊ ಈ 5 ಗ್ಯಾರಂಟಿಗಳಲ್ಲಿ ನಿಮಗೆ ಈ 3 ಗ್ಯಾರಂಟಿಗಳು ಇನ್ಮೇಲೆ ಬರೋದಿಲ್ಲ. ಹೌದು ವೀಕ್ಷಕರೇ, ನಿಮಗೆ ಈ 2 ಗ್ಯಾರಂಟಿಗಳು ಮಾತ್ರನೇ ನೀವು ಇನ್ಮೇಲೆ ಪಡಿತಾ ಹೋಗ್ತೀರಾ. ಇನ್ಮೇಲೆ ಈ 3 ಮೇನ್ ಗ್ಯಾರಂಟಿಗಳು ನಿಮಗೆ ಬರೋದಿಲ್ಲ. ಯಾಕಂತಂದರೆ ಈ ಲೋಕಸಭಾ ಎಲೆಕ್ಷನಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಭರ್ಜರಿ ಬಹುಮತದಿಂದ ಸೋತಿರುವಂಥದ್ದು ವೀಕ್ಷಕರೇ. ಹಾಗಾಗಿ ಎಲ್ಲ ಮಂತ್ರಿಗಳು ಸೇರಿಬಿಟ್ಟು ಇಲ್ಲಿ CM ಸಿದ್ದರಾಮಯ್ಯನವರ ಹತ್ರ ಹೋಗ್ಬಿಟ್ಟು ಇಲ್ಲಿ ನಮ್ಮ ಸರ್ಕಾರದಿಂದ ಮಹಿಳೆಯರಿಗೆ ಮತ್ತು ಇಲ್ಲಿ ಬಸ್ ಪ್ರಯಾಣ ಕೊಡ್ತಾ ಇದ್ದಾವೆ, ಮತ್ತು ಮಹಿಳೆಯರಿಗೆ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಹಣ ಕೊಡ್ತಾ ಇದ್ದಾವೆ, ಮತ್ತು ನಾವು ಗೃಹ ಜ್ಯೋತಿಯನ್ನು ಹಣವನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ಏನು ಸ್ಟೂಡೆಂಟ್ಸ್ಗೆ ಇಲ್ಲಿ ಪ್ರತಿ ತಿಂಗಳು ಕೂಡ 3,000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದೇವೆ ನಾವು. ಮತ್ತು ಅದೇ ರೀತಿ ಅನ್ನಭಾಗ್ಯ ಹಣದ ದುಡ್ಡನ್ನು ಕೂಡ ನಾವು ಇವರಿಗೆ ಕೊಡ್ತಾ ಇದ್ದೇವೆ. ಇಷ್ಟೆಲ್ಲ ಕೊಟ್ಟರೂ ಕೂಡ ನಮ್ಮನ್ನ ಇವರು ಸೋಲಿಸಿದ್ದಾರೆ. ಅದು ಕೂಡ ತುಂಬ ಮತಗಳಿಂದ ಇವರು ನಮ್ಮನ್ನು ಸೋಲಿಸಿದ್ದಾರೆ. ಆದ ಕಾರಣ ನಮಗೆ ಇವರು ಅನ್ಯಾಯ ಮಾಡಿದ್ದಾರೆ ಅನ್ನುವಂತಹ ಒಂದು ಉದ್ದೇಶದಿಂದ ಎಲ್ಲ ಮಂತ್ರಿಗಳು ಹೋಗ್ಬಿಟ್ಟು CM ಸಿದ್ದರಾಮಯ್ಯನವರ ಹತ್ರ ಒಂದು ಮೀಟಿಂಗ್ ಸಭೆಯನ್ನು ತಗೊಂಡ್ರಂತೆ. ಅಲ್ಲಿ ಈ ರೀತಿ ಮಾತನಾಡಿದ್ರಂತೆ. ಸೊ ಇದಕ್ಕೆ CM ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಮತ್ತು ಹಾಗಾದರೆ ಈ 5 ಗ್ಯಾರಂಟಿಗಳಲ್ಲಿ ಯಾವ ಯಾವ 3 ಗ್ಯಾರಂಟಿಗಳು ಇಲ್ಲಿ ಬ್ಯಾನ್ ಆಗ್ತಾ ಇದ್ದಾವೆ ಅನ್ನುವಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ವೀಕ್ಷಕರು, ಪ್ರತಿಯೊಬ್ಬ ಪುರುಷರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಇಲ್ಲಿ ಈ 3 ಗ್ಯಾರಂಟಿಗಳು ಕೂಡ ಬ್ಯಾನ್ ಆಗ್ತಾ ಇರುವಂಥದ್ದು. ಸೊ ನೀವು ಕೇಳಿದರೆ ಖಂಡಿತ ಇಲ್ಲಿ ನಿಮಗೆ ಒಂದು ಬೇಜಾರಾಗುತ್ತೆ. ಸೊ ಆ 3 ಗ್ಯಾರಂಟಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಗ್ಯಾರಂಟಿಗಳಾಗಿರ್ತವೆ. ಸೊ ಇವರು ಏನು ಮಾತನಾಡಿದರು, ಅದಕ್ಕೆ CM ಸಿದ್ದರಾಮಯ್ಯನವರು ಏನು ಹೇಳಿದ್ರು ಅಂತ ನಾನು ಇವಾಗ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಬನ್ನಿ ವಿಷಯಕ್ಕೆ ಹೋಗೋಣ. ಹಾಗಾದರೆ ಇದನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ, ಯಾವುದೇ ರೀತಿ ಬೇಡದೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಂಬಿ ನನ್ನ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ. ಸೊ ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಅನ್ನು ಬೇಡದೇ ಇರುವಂತಹ ವಿಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ನಂದು ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಸೊ ನೀವೆಲ್ಲರೂ ಕೂಡ ಮಾಡಿ. ನಾನು ನಿಮ್ಮ ಪ್ರತಿಯೊಬ್ಬರ ಕಡೆಯಿಂದ ಒಂದೇ ಒಂದು ಲೈಕನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡು ಒಂದೇ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಸೊ ನಿಮ್ಮ ಒಂದು ಲೈಕು ನಮಗೆ ತುಂಬ ಅಂತಂದರೆ ತುಂಬಾ ಮೋಟಿವೇಶನಲ್ ಆಗಿರುತ್ತೆ. ಸೊ ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ 5,000 ಲೈಕ್ಸನ್ನು ಕೇಳ್ತಾ ಇದ್ದೇನೆ ವೀಕ್ಷಕರೇ. ನೀವೆಲ್ಲರೂ ಕೂಡ ಮಾಡಿದರೆ ಪ್ರತಿಯೊಬ್ಬರ ಒಂದೊಂದು ಲೈಕು ಕೂಡ ಇಲ್ಲಿ 5,000 ಲೈಕ್ಸನ್ನು ಟಾರ್ಗೆಟ್ ಮಾಡಲಿಕ್ಕೆ ಕಾರಣರಾಗಿ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ ವೀಕ್ಷಕರೇ. ನನ್ನ ಶ್ರಮಕ್ಕೆ ಒಂದೇ ಒಂದು ಮೆಚ್ಚುಗೆ ನೀಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾನೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಸೊ ತಡ ಮಾಡೋದು ಬೇಡ. ಇಲ್ಲಿ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳಾಗಿರುವಂತಹ ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ ಹಾಗೂ ಶಕ್ತಿ ಯೋಜನೆ, ಈ 3 ಯೋಜನೆಗಳನ್ನು ಇದೀಗ ಬ್ಯಾನ್ ಮಾಡಿ ಅಂತ ಕಾಂಗ್ರೆಸ್ ಸರ್ಕಾರದ ಎಲ್ಲ ಇಲ್ಲಿ ಪ್ರಮುಖರಾಗಿರುವಂತಹ ಅಂತಂದರೆ ಫಾರ್ ಎಕ್ಸಾಂಪಲ್ ಆಗಿ ನಿಮಗೆ ತಿಳಿಸಬೇಕು ಅಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗನನ್ನು ಅವರ ಒಂದು ಕ್ಷೇತ್ರದಲ್ಲಿ ಇಲ್ಲಿ MP ಸೀಟ್ನಲ್ಲಿ ಕಾಂಗ್ರೆಸ್ ಪರವಾಗಿ ಅಲ್ಲಿ ಮತಕ್ಕೆ ಅವರು ನಿಲ್ಲಿಸಿದ್ರು ಚುನಾವಣೆಗೆ. ಇಲ್ಲಿ ಅವರು ತುಂಬ ಅಂತಂದರೆ ತುಂಬ ಮತಗಳಿಂದ ಸೋಲನ್ನು ಕಂಡಿದ್ದಾರೆ. ಸೊ ಇದರಿಂದ ಬೇಸತ್ತ ಮಂತ್ರಿಗಳು, ಇದ್ರ ಜೊತೆಗೆ ಇದು ಒಂದೇ ಅಲ್ಲ, ಸೊ ಇಲ್ಲಿ DK Shivakumar ಅವರ ತಮ್ಮನು ಕೂಡ. ಸೊ ಇದೇ ರೀತಿ ತುಂಬ ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗಿದ್ದಾವೆ. ಇಷ್ಟೆಲ್ಲ ನಾವು ಮಾಡಿದರೂ ಕೂಡ ಜನರಿಗೆ ಸೊ ಇವರು ನಮಗೆ ಈ ರೀತಿ ಮಾಡಿದ್ದಾರೆ ಅಂತ ಇಲ್ಲಿ CM ಸಿದ್ದರಾಮಯ್ಯನವರ ಹತ್ರ ಒಂದು ಸಭೆಯನ್ನು ತಗೊಂಡ್ರಂತೆ. ಅದಕ್ಕೆ CM ಸಿದ್ದರಾಮಯ್ಯನವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನು ಪ್ರತಿಕ್ರಿಯೆ ಅಂತಂದರೆ, ಸೊ ಲೋಕಸಭೆ ಎಲೆಕ್ಷನ್ನೇ ಬೇರೆ, ವಿಧಾನಸಭೆ ಎಲೆಕ್ಷನ್ನೇ ಬೇರೆ. ಸೊ ಈ ವಿಧಾನಸಭಾ ಎಲೆಕ್ಷನಲ್ಲಿ ನಾವು ಬಂದಿದ್ದೇವೆ. ಸೊ ಈ 5 ಗ್ಯಾರಂಟಿಗಳನ್ನು ಕೊಡ್ತೇವೆ. ಸೊ ಆದರೆ ಇಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟ ನಂತರನೂ ಕೂಡ ಇವರು ನಮಗೆ ಓಟ್ ಹಾಕಿಲ್ಲ ಅಂತಂದರೆ, ಸೊ ವಿಚಾರ ಮಾಡೋಣ. ವಿಚಾರ ಮಾಡಿಬಿಟ್ಟು ಈ ಗೃಹಲಕ್ಷ್ಮಿ ಯೋಜನೆ ಮತ್ತು ಈ ಶಕ್ತಿ ಯೋಜನೆ ಮತ್ತು ಇನ್ನೂ ಒಂದು ಪ್ರಮುಖ ಯೋಜನೆಯಾಗಿರುವಂತಹ ಗೃಹಜ್ಯೋತಿ ಯೋಜನೆಯನ್ನು ಕೂಡ ನಾವು ಕ್ಯಾನ್ಸಲ್ ಮಾಡೋಣ ಅಂತ ಅವರು ಒಂದು ಚಿಂತನೆಯನ್ನು ಮಾಡ್ತಾ ಇರುವಂಥದ್ದು ವೀಕ್ಷಕರೇ. ಸೊ ಇದರಲ್ಲಿ ಇವರು ಇನ್ನೂ ಕೂಡ ಚಿಂತನೆ ಮಾಡ್ತಾ ಇರುವಂಥದ್ದು, ಆಫಿಷಿಯಲ್ ಆಗಿ ಕೂಡ ತಿಳಿಸಿಲ್ಲ. ಸೊ ಇನ್ ಕೇಸ್ ಆಫಿಷಿಯಲ್ ಆಗಿ ತಿಳಿಸಿದರೆ ನಾನು ಖಂಡಿತ ವಿಡಿಯೋ ಮಾಡ್ತೇನೆ. ಸೊ ಈ ಮಂತ್ರಿಗಳು ಎಲ್ಲರೂ ಕೂಡ ಸೇರಿಬಿಟ್ಟು ಸಿದ್ದರಾಮಯ್ಯನವರ ಹತ್ರ ಈ ರೀತಿ ಒಂದು ಮನವಿಯನ್ನು ಮಾಡಿಕೊಂಡು ಗೃಹಲಕ್ಷ್ಮಿ, ಗೃಹಜ್ಯೋತಿ ಹಾಗೂ ಏನು ಈ ಪ್ರಮುಖ ಯೋಜನೆಯಾಗಿರುವಂತಹ ಶಕ್ತಿ ಯೋಜನೆಯನ್ನು ಕೂಡ ಇವರು ಬ್ಯಾನ್ ಮಾಡ್ತಾರಂತೆ. ಸೊ ಇರಿ, ವೇಟ್ ಮಾಡೋಣ, ಇನ್ನೇನು ಆಗುತ್ತೆ ಅಂತ ನೋಡೋಣ. ಸೊ ಇದಾಗಿತ್ತು ವೀಕ್ಷಕರ ಇವತ್ತಿನ ಈ ವಿಡಿಯೋದಲ್ಲಿ ಅಪ್ಡೇಟು. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.